ತೋಟಗಾರಿಕಾ ಬೆಳೆಗಳಲ್ಲಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಡ್ರಿಪ್ ಲೈನ್ ಎತ್ತದಂಗೆ ಕಳೆ ಹೊಡಿಬಹುದು. ನೋಡಿ, ಡ್ರಿಪ್ ಲೈನ್ ಮತ್ತೆ ಸುತ್ತಬೇಕು, ಹಾಕ್ಬೇಕು ಅಂದ್ರೆ ಪ್ರತಿ ಸಾರಿ ವರ್ಷದಲ್ಲಿ ಎರಡು ಮೂರು ಸರಿ ಅಥವಾ ನಾಲ್ಕು ಸಾರಿ ಕಳೆ ಹೊಡಿಬೇಕು ಅಂದ್ರೆ ಪ್ರತಿ ಸಾರಿನೂ ಡ್ರಿಪ್ ವೈರ್ ಎತ್ತಬೇಕು ಮತ್ತೆ ಹಾಕ್ಬೇಕು. ಆ ಖರ್ಚು ಕೂಡ ಸೇವ್ ಆಗ್ತದೆ. ಇದು ಇಪ್ಪತ್ತೆರಡು H P mini gearless tractor. ನೀವು ಡ್ರಿಪ್ ವೈರ್ ಎತ್ತದಂಗೆ ಹೊಡಿಬೋದು, ಅಡಿಕೆ ಗರಿ ಆರಿಸ್ದಂಗೂ ಹೊಡಿಬೋದು. ಅಡಿಕೆ ಗರಿನೂ ಆರಿಸೋದು ಬೇಕಿಲ್ಲ, ತೆಂಗಿನ ಗರಿ ಆರಿಸ್ಬೇಕಾಗುತ್ತೆ, ತೆಂಗಿನ ಮೊಟ್ಟೆ ಆರಿಸ್ಬೇಕಾಗುತ್ತೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ವೈರ್ ಎತ್ತದಂಗೆ ಹೊಡಿಬೋದು. ಎಕರೆಗೆ ಐನೂರಿಂದ ಆರ್ನೂರು ರೂಪಾಯಿ ಪೆಟ್ರೋಲ್ ಖರ್ಚು ಬರ್ತದೆ. ಉದಾಹರಣೆಗೆ ನಾನು ಹೇಳೋದು, ಕಳೆ ಈ ಹತ್ರ ಇದ್ರೆ ಒಂದು ಐದರಿಂದ ಆರು ಲೀಟರ್ ಹೋಗ್ಬೋದು ಪೆಟ್ರೋಲು. ಈಗ ನಾವು ಬಾಡಿಗೆ ಹೊಡಿಸಿದ್ವಿ ಅಂದ್ರೆ ಒಂದು ಎಕರೆ ಕನಿಷ್ಠ ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅದೇ ಈ ತರ ಗೇರ್ಲೆಸ್ ಟ್ರ್ಯಾಕ್ಟರ್ ಆದ್ರೆ ನಾವು ಮನೆಯವರೇ ಹೊಡ್ಕೋಬಹುದು. ಗೇರ್ ಇಲ್ಲದೆ ಇರೋದ್ರಿಂದ ಯಾರು ಬೇಕಾದ್ರೂ ಹೊಡ್ಕೋಬಹುದು, ಸುಲಭವಾಗಿ ಹೊಡಿಬೋದು. ಮತ್ತೆ ಡ್ರಿಪ್ ವೈರ್ ಎತ್ತದಂಗೂ ಹೊಡಿಬೋದು. ಎಕರೆಗೆ ಆರ್ನೂರು ರೂಪಾಯಿ ಖರ್ಚು ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಒಂದು ಹತ್ತು ಎಕರೆ ಇದ್ರೆ ಹತ್ತಲ್ಲ ಅರವತ್ತು, ಆರು ಸಾವಿರ ರೂಪಾಯಿ ನಮಗೆ ಪೆಟ್ರೋಲ್ ಖರ್ಚು ಬರ್ಬೋದು. ಅಥವಾ ಒಂದು ಸಾವಿರ ಹೆಚ್ಚಿಗೆನೂ ಬರ್ಬೋದು. ಕಳೆ ನಮ್ದು ಎತ್ತರ ಇದ್ರೆ ಇನ್ನೊಂದು ಸಾವಿರ ಹೆಚ್ಚಿಗೆನೂ ಬರ್ಬೋದು. ಸುಲಭವಾಗಿ ನಾವು ಕಳೆ ಹೊಡ್ಕೊಂಡು ಜೀರೋ ಕಲ್ಟಿವೇಶನ್ ಮಾಡ್ಬೋದು. ಜೀರೋ ಕಲ್ಟಿವೇಶನ್ ಮಾಡಿದಾಗ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗುತ್ತವೆ. ಅಡಿಕೆ ಗಿಡದ ಬೇರುಗಳು ಹರಿಯುವುದಿಲ್ಲ, ಇಳುವರಿಯು ಹೆಚ್ಚಾಗುತ್ತದೆ. ಈಗ ನಾವು ಕಳೆನಾಶಕ ಸಿಂಪಡಿಸಿ ಕಳೆಯನ್ನು ಕಂಟ್ರೋಲ್ ಮಾಡಿದಾಗ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣು ಜೀವಿಗಳು ನಾಶವಾಗಿ ಹೋಗುತ್ತವೆ. ಆ ಕಳೆನಾಶಕ ಸಿಂಪಡಿಸಿದ ನೆಲದಲ್ಲಿ ಓಡಾಡಿದ್ರು ಕೂಡ ಮನುಷ್ಯರಿಗೆ ಕ್ಯಾನ್ಸರ್ ಕಾಯಿಲೆ ಬರ್ತದೆ ಎಂದು ಈಗಾಗಲೇ ರುಜುವಾತಾಗಿದೆ. ದಯವಿಟ್ಟು ಕಳೆನಾಶಕ, ಕ್ರಿಮಿನಾಶಕ ಬಳಕೆ ಬಿಡಿ, ಪರ್ಯಾಯ ಯಂತ್ರ ಉಪಕರಣಗಳನ್ನು ಬಳಸಿ ಕೃಷಿ ಮಾಡಿ. ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ತಾವು ಸುಲಭವಾಗಿ ಮನೆಯವರೇ ಕಳೆ ಹೊಡ್ಕೋಬಹುದು, ಕಡಿಮೆ ಖರ್ಚಿನಲ್ಲಿ ಕಳೆ ಹೊಡ್ಕೋಬಹುದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು ಮೂರು ಲಕ್ಷ ತೊಂಬತ್ತು ಸಾವಿರ ಆಗ್ತದೆ, ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ. ಈಗ ಕರ್ನಾಟಕದಾದ್ಯಂತ ಎಪ್ಪತ್ಮೂರು ಗಾಡಿ ಕೊಟ್ಟಿದ್ದೇವೆ, ಮತ್ತೆ ಐದು ಗಾಡಿ ಬುಕ್ ಆಗಿದೆ. ಮುಂದಿನ ತಿಂಗಳಲ್ಲಿ, ಸಾರಿ ಈ ತಿಂಗಳಲ್ಲಿ ಕೊಡ್ತಾ ಇದ್ದೇವೆ, ಡಿಸೆಂಬರ್ನಲ್ಲಿ ಕೊಡ್ತಾ ಇದ್ದೇವೆ ಹತ್ತರ ಮೇಲ್ಪಟ್ಟು. ತಾವು ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬಹುದು. ನೋಡಿ, ಇದು M G K flail mower ಅಂತ, powered by Honda M G K flail mower ಅಂತ. ನಾವು ದೇಶೀಯವಾಗಿ ಇದನ್ನ ರೆಡಿ ಮಾಡಿದ್ದೇವೆ. ಹೊಂಡಾ ಇಂಜಿನ್ ಹಾಕಿ ಮಿಕ್ಕಿದ ಬಿಡಿ ಭಾಗಗಳನ್ನೆಲ್ಲ ಬೆಂಗಳೂರಿನಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ದೇವೆ. ಇದು ಒಂದು ವರ್ಷ ವಾರಂಟಿ ಇರ್ತದೆ. ಇದು ಕೂಡ ಎಕರೆಗೆ ಐದರಿಂದ ಆರು ಲೀಟರ್ ಪೆಟ್ರೋಲ್ ಹೋಗ್ತದೆ. ಗಂಟೆಗೆ ಒಂದು ಲೀಟರ್ ಹೋಗ್ತದೆ. ಅಥವಾ ಹುಲ್ಲು ಎತ್ತರ ಈ ತರ ದೊಡ್ಡ ದೊಡ್ಡ ಗಿಡ ಹೊಡೆದ್ರೆ ಇನ್ನೂ ಒಂದು ಅರ್ಧ ಲೀಟರ್ ಜಾಸ್ತಿ ಹೋಗ್ಬೋದು, ಕಾಲು ಲೀಟರ್. ಎಕರೆಗೆ ಅಂದಾಜು ಆರು ಲೀಟರ್ ಅನ್ಕೊಳ್ಳಿ. ಆರ್ನೂರು ರೂಪಾಯಲ್ಲಿ ಕಳೆ ಹೊಡ್ಕೊಳ್ಬೋದು. ಇದರಲ್ಲಿ ನಾವು ಡ್ರಿಪ್ ವೈರ್ ಎತ್ತಬೇಕಾಗ್ತದೆ. ಡ್ರಿಪ್ ವೈರ್ ಎತ್ತಲೇ ಹೊಡೆಯೋಕ್ಕಾಗಲ್ಲ. ಮಿನಿ ಟ್ರ್ಯಾಕ್ಟರ್ ಆದ್ರೆ ಮಾತ್ರ ನಾವು ಡ್ರಿಪ್ ವೈರ್ ಎತ್ತಂಗೆ ಹೊಡಿಬೋದು. ಇದು ದೊಡ್ಡ ದೊಡ್ಡ ಗಿಡಗಳನ್ನು ಹೊಡೆದಾಕುತ್ತೆ. ಇದು ಫ್ಲೈಲ್ ಮೂವರ್ ಬ್ಲೇಡ್ಗಳು, ಇದು ಇಂಗ್ಲಿಷಿನ ವೈ ಅಕ್ಷರದ ಬ್ಲೇಡ್ ಇರ್ತವೆ. ಬ್ಲೇಡ್ಗಳು ಫೋಲ್ಡ್ ಆಗ್ತವೆ. ಚಿಕ್ಕ ಚಿಕ್ಕ ಕಲ್ಲಿದ್ರು ಏನಾಗಲ್ಲ. ಡ್ರಿಪ್ ವೈರ್ ಎತ್ತು ಹೊಡಿಬೇಕಾಗ್ತದೆ. ಮುಂದಕ್ಕೆ ಮೂರ್ ಗೇರು, ರಿವರ್ಸ್ ಒಂದ್ ಗೇರು, ಯಾರು ಬೇಕಾದ್ರೂ ಹೊಡಿಬೋದು. ಈ ರೀತಿ ಗೇರ್ ಹಾಕೊಂಡು ಒನ್ ಟೂ ಹೊಲದಲ್ಲಿ ಹೊಡೆಯೋದಕ್ಕೆ, ಮೂರನೇ ಗೇರು ಹೊಲಕ್ಕ ಮನೆಗೆ ಓಡಾಡ್ಲಿಕ್ಕೆ ಇರ್ತದೆ. ಹೆಣ್ಮಕ್ಳು ಓಡಿಸ್ಬೋದು, ಸುಲಭವಾಗಿ ಓಡಿಸ್ಬೋದು. ಇದು M G K flail mower ಒಂದ್ ಲಕ್ಷ ಮೂವತ್ನಾಲ್ಕು ಸಾವಿರ ಆಗ್ತದೆ. ಇದು ಕಿಸಾನ್ ಕ್ರಾಫ್ಟ್ ಡಬಲ್ ಮೂವರ್ ಅಂತ, ಇದು ಕಿಸಾನ್ ಕ್ರಾಫ್ಟ್ ಕಂಪನಿದು.
ಇದು ಕೂಡ ನಾವು ಕೊಡ್ತಾ ಇದ್ದೇವೆ, ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೇವೆ. ನಾವು ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ನಿಂದ ಎಲ್ಲ ಕಡೆ ಕೊಡ್ತಾ ಇದ್ದೇವೆ. ಇದು ಎಕರೆಗೆ ಐದರಿಂದ ಆರು ಲೀಟರ್ ಅಂತ ಇಟ್ಕೊಳ್ಳಿ ಖರ್ಚು. ದಿವಸಕ್ಕೆ ಒಂದೂವರೆಯಿಂದ ಎರಡು ಎಕರೆ ಹೊಡಿಬೋದು. ನಮ್ಮ ಕಳೆ ಎಷ್ಟು ಎತ್ತರ ಇದೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಿ ಒಂದೂವರೆಯಿಂದ ಎರಡು ಎಕರೆವರೆಗೂ ನಾವು ದಿವಸ ಕಳೆ ಹೊಡ್ಕೊಳ್ಬೋದು. ಮತ್ತೆ ಜೀರೋ ಕಲ್ಟಿವೇಶನ್ ಕೂಡ ಮಾಡ್ಬೋದು. ಇನ್ನು ಒಂದು ಸ್ಟ್ರಿಂಗ್ ಟ್ರಿಮ್ಮರ್, ಇದು ಕೂಡ ನಾವು ದೇಶೀಯವಾಗಿಯೇ ತಯಾರಿಸಿದ್ದೇವೆ. ಇದು ನೋಡಿ string trimmer, M G K string trimmer ಅಂತ. ನಾಲ್ಕು ಪಾಯಿಂಟ್ ಐದು ಎಚ್ ಪಿ ಇಂಜಿನ್ ಇರ್ತದೆ, ಇಪ್ಪತ್ತೆರಡು ಇಂಚ್ ಅಗಲ ಕಟಿಂಗ್ ಆಗ್ತದೆ, ಗ್ರಾಸ್ ಕಟಿಂಗ್ ಆಗ್ತದೆ. ಇದನ್ನ ಡ್ರಿಪ್ ವೈರ್ ಮೇಲೆ ಹೊಡಿಬೋದು. ಇದನ್ನ ಚಿಕ್ಕ ಮಿಷಿನ್ ಆಗಿರೋದ್ರಿಂದ ನಮ್ಮ ಕೈಯಲ್ಲಿ ಹ್ಯಾಂಡ್ಲು ಹಿಡ್ಕೊಂಡು ಹೇಗೆ ಬೇಕಾಗಿ ಬಗ್ಸ್ಕೊಂಡು ಡ್ರಿಪ್ ವೈರ್ ಮೇಲೇನೆ ಹೊಡಿಬೋದು. ಡ್ರಿಪ್ ವೈರ್ಗೆ ಏನು ಆಗಲ್ಲ. ಈಗ ನಾವು ಬಗ್ಸ್ಕೊಂಡು ಹೊಡೆದಾಗ ಏನೂ ಆಗಲ್ಲ. ಇದು ಚಿಕ್ಕ ಚಿಕ್ಕ ರೈತರಿಗೆ ಒಂದ್ ಎಕರೆ ಎರಡು ಎಕರೆ ವರೆಗೂ ರೈತರಿಗೆ ಅನುಕೂಲ ಆಗುತ್ತೆ. ಎರಡು ಎಕರೆಗಿಂತ ಮೇಲಿದ್ರೆ ಇದು ಪುಷ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಒಂದ್ ಎರಡು ಎಕರೆವರೆಗೂ ಈ ತರದ ಮಿಷಿನ್ ತಗೊಂಡು ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಹೊಂಡಾ ಇಂಜಿನ್ ಹಾಕಿ ಟ್ರಾಲಿ ಬ್ರಷ್ ಕಟರ್ ಮಾಡಿ ಕೊಡ್ತೇವೆ. ಇದು M G K solar trap, ಕ್ರಿಮಿ ಕೀಟಗಳಿಗೆ ಪರ್ಯಾಯ ಉಪಕರಣ. Root grub, red mites, thrips, blackhead caterpillar, stem borer, leaf miner ಮುಂತಾದ ಬಗೆಯ ಕೀಟಗಳನ್ನು ನಿಯಂತ್ರಿಸಲು, ಪ್ರಕೃತಿಯುತವಾಗಿ ನಿಯಂತ್ರಿಸಲು M G K solar trap ಬಳಸಿ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆಯಬಹುದು. ಧನ್ಯವಾದಗಳು.